ವಿಪರೀತ ಒತ್ತಡದ ಬದುಕು, ಪೌಷ್ಟಿಕ ಆಹಾರದ ಕೊರತೆಯಿಂದ ಶುಗರ್, ಬಿಪಿ, ಬೊಜ್ಜು, ಗ್ಯಾಸ್ಟ್ರಿಕ್ನಂತಹ ಆರೋಗ್ಯ ಸಮಸ್ಯೆ. ಹೆಚ್ಚು ಪೋಷಕಾಂಶಯುಕ್ತ ಆಹಾರ ಮತ್ತು ಸಿರಿಧಾನ್ಯಗಳೇ ಇದಕ್ಕೆ ಪರಿಹಾರ. ಮಿಲ್ಲೆಕ್ಸ್ ಚೂರ್ಣಂ ಇಂದಿನ ವೇಗದ ಬದುಕಿಗೆ ಪುರಾತನ ಪೋಷಣೆಯ ಶಕ್ತಿ. ಇದು ಸಿರಿಧಾನ್ಯ, ಡ್ರೈ ಫ್ರೂಟ್ಸ್, ಮೊಳಕೆ ಕಾಳುಗಳು, ಧಾನ್ಯ ಮತ್ತು ಸೀಡ್ಸ್ ಇಂದ ಸಮೃದ್ಧವಾಗಿದೆ. ಬನ್ನಿ ಮತ್ತೆ ಸಾಂಪ್ರದಾಯಿಕ ಸಿರಿಧಾನ್ಯಗಳಿಗೆ ಮರಳೋಣ. ಆರ್ಡರ್ ಮಾಡಲು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಪಿನ್ಡ್ ಕಾಮೆಂಟ್ನಲ್ಲಿ ಲಿಂಕ್ ಇದೆ. ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಕಡೆ ರಾಜ್ಯದಲ್ಲಿ ಸಾಲು ಸಾಲು ಹಗರಣಗಳು ಸದ್ದು ಮಾಡ್ತಾ ಇವೆ. ವಾಲ್ಮೀಕಿ ಹಗರಣ, ಮೂಡ ಹಗರಣ, ಇತ್ತೀಚೆಗೆ ಅಬಕಾರಿ ಹಗರಣ. ಅದರಲ್ಲೂ ಇತ್ತೀಚಿನ ಅಬಕಾರಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಪಕ್ಷದವರು ವಿಪರೀತ ಸೌಂಡ್ ಮಾಡಿಬಿಟ್ರು. ಹೀಗಾಗಿ ಒಂದಷ್ಟು ಮಂದಿಯಲ್ಲಿ ನಿರೀಕ್ಷೆ ಇತ್ತು, ಇದನ್ನಾದರೂ ತಾರ್ಕಿಕ ಅಂತ್ಯಕ್ಕೆ ವಿಪಕ್ಷದವರು ತೆಗೆದುಕೊಂಡು ಹೋಗಬಹುದು ಅಂತ ಹೇಳಿ. ಕಾರಣ, ಅಹೋರಾತ್ರಿ ಧರಣಿ ಮಾಡಿದ್ರು, ಸಚಿವರ ರಾಜೀನಾಮೆಗೆ ಒತ್ತಾಯಿಸಿದ್ರು. ನಾವು ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ನಾವು ಬಿಡೋದಿಕ್ಕೆ ಸಾಧ್ಯವೇ ಇಲ್ಲ, ರಾಜ್ಯದ ಜನರ ಮುಂದೆ ಎಲ್ಲವನ್ನೂ ಕೂಡ ತೆರೆದಿಡ್ತೀವಿ ಎನ್ನುವ ರೀತಿಯಲ್ಲಿ ಅಬ್ಬರಿಸಿದ್ರು. ಅದಾದ ಬಳಿಕ ಮತ್ತೆ ತಣ್ಣಗಾಗಬಿಟ್ರು. ಕಾರಣ ಏನಪ್ಪಾ ಅಂದ್ರೆ, ಇವರೆಲ್ಲರದ್ದು ಕೂಡ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಷ್ಟೇ. ನಿಂದನ್ನ ನಾನು ಬಿಚ್ಚಿಡ್ತೀನಿ ಅಂತ ಹೇಳ್ತೀನಿ, ಬಿಚ್ಚಿಡಲ್ಲ. ನಂದನ್ನು ಕೂಡ ನೀನು ಹಾಗೆ ಹೇಳು, ಹಾಗಾದ್ರೆ ಜನರ ಮುಂದೆ ಯಾವುದನ್ನು ಕೂಡ ತೆರೆದಿಡೋಕೆ ಹೋಗಬೇಡ ಎನ್ನುವ ರೀತಿಯಲ್ಲಿ ಹೊಂದಾಣಿಕೆಯ ರಾಜಕಾರಣ. ಹೀಗಾಗಿ ಹಗರಣಗಳು ಸದ್ದು ಮಾಡ್ತಿವೆ, ಆದರೆ ಯಾವುದೂ ಕೂಡ ತಾರ್ಕಿಕ ಅಂತ್ಯದವರೆಗೆ ಹೋಗ್ತಾ ಇಲ್ಲ. ಇನ್ನೊಂದು ಕಡೆಯಿಂದ ರಾಜ್ಯದಲ್ಲಿ ಯಾವ ವಿಚಾರವನ್ನ ಗಮನಿಸ್ತಾ ಇದ್ದೀವಿ ಅಂದ್ರೆ, ಬೇಲಿಯೇ ಇದ್ದು ಹೊಲಮೇಯ್ದಂಥ ಕಥೆಯನ್ನ. ಪೊಲೀಸರ ವಿರುದ್ಧವೇ ಸಾಲು ಸಾಲು ಆರೋಪಗಳು ಕೇಳಿಬರ್ತಾ ಇದೆ. ಕಳ್ತನ ಪ್ರಕರಣ, ದರೋಡೆ ಪ್ರಕರಣ, ಕಿಡ್ನಾಪ್ ಪ್ರಕರಣ, ಲಂಚ, ಭ್ರಷ್ಟಾಚಾರ, ಇನ್ನು ಏನೇನು ಆರೋಪಗಳು ಕೇಳೋದಕ್ಕೆ ಸಾಧ್ಯವೋ ಎಲ್ಲ ಆರೋಪಗಳು ಕೂಡ ಪೊಲೀಸ್ ಇಲಾಖೆಯ ವಿರುದ್ಧ ಕೇಳಿ ಬರ್ತಾ ಇದೆ. ಅದರ ನಡುವೆ ಕಾನೂನು ಸುವ್ಯವಸ್ಥೆ ಬಗ್ಗೆಯೂ ಕೂಡ ಒಂದಷ್ಟು ಚರ್ಚೆ ಆಗ್ತಾ ಇದೆ. ದಿನ ಬೆಳಗಾದ್ರೆ ಅಲ್ಲಿ ಕಳ್ತನ ಆಯ್ತು, ಇಲ್ಲಿ ಕಳ್ತನ ಆಯ್ತು, ಅವ್ರ ಕೊಲೆ ಆಯ್ತು, ಇವ್ರ ಕೊಲೆ ಆಯ್ತು, ಇಂತಹ ಸುದ್ದಿಗಳು ಕೂಡ ವಿಪರೀತ ಸದ್ದು ಮಾಡ್ತಾ ಇವೆ. ಇದರ ನಡುವೆ ಈಗ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ ಅದು ಅಧಿಕಾರಕ್ಕೋಸ್ಕರ ಜಟಾಪಟಿ. ಯಾಕಿಷ್ಟೆಲ್ಲ ವಿಚಾರವನ್ನ ಪ್ರಸ್ತಾಪ ಮಾಡಿದೆ ಅಂದ್ರೆ, ಇವರೆಲ್ಲರಿಗೂ ಕೂಡ ಎಲ್ಲ ಸಮಸ್ಯೆಗಳಿಗಿಂತ ಅಧಿಕಾರವೇ ಮುಖ್ಯ ಎನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸಾಕಷ್ಟು ದಿನಗಳಿಂದ DK shivakumar ಹಾಗೆ Siddaramaiah ನಡುವೆ ಈ ಹಗ್ಗ ಜಗ್ಗಾಟ ಮುಂದುವರಿತಾನೆ ಇದೆ. ಈ ರೀತಿಯಾಗಿ ಅಧಿಕಾರಕ್ಕೋಸ್ಕರ ಕಿತ್ತಾಡ್ತಾ ಇದ್ರೆ, ಜಟಾಪಟಿಯನ್ನು ನಡೆಸ್ತಾನೆ ಇದ್ರೆ ಹೇಗೆ ತಾನೇ ಒಂದು ಸರ್ಕಾರವನ್ನ ಸರಿಯಾದ ರೀತಿಯಲ್ಲಿ ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಆಗತ್ತೆ ಹೇಳಿ? ಅಧಿಕಾರಿಗಳಿಗೂ ಕೂಡ ಅಷ್ಟೇ, ಇವತ್ತು ಇವರು ಬದಲಾಗಬಹುದೇನೋ ಅವ್ರು ಬದಲಾಗಬಹುದೇನೋ ಎನ್ನುವಂಥ ಮನಸ್ಥಿತಿಯಲ್ಲೇ ಕೆಲಸವನ್ನ ಮಾಡ್ತಾ ಇದ್ರೆ ಅವ್ರು ಯಾರ ಮಾತನ್ನ ಕೇಳ್ತಾರೆ ಹೇಳಿ? ಈಗ ನಮ್ಮ ರಾಜ್ಯದಲ್ಲಿ ಆಗ್ತಿರೋದು ಕೂಡ ಅದೇ. ಆ ಕಾರಣಕ್ಕಾಗಿ ಆರಂಭದಲ್ಲಿ ಇಷ್ಟು ಉದ್ದ ಪೀಠಿಕೆಯನ್ನ ಹಾಕದೆ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ DK shivakumar ಹಾಗೆ Siddaramaiah ನಡುವೆ ಒಂದಷ್ಟು ದಿನಗಳ ಕಾಲ ಅಧಿಕಾರಕ್ಕೋಸ್ಕರ ತೀವ್ರ ಕಿತ್ತಾಟ ನಡೆಯಿತು.
ನವೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ, ಅದಕ್ಕೂ ಮುನ್ನ ಸೆಪ್ಟೆಂಬರ್ ಕ್ರಾಂತಿ, ಈ ರೀತಿಯಾಗಿ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಆಯಿತು. ಹಿಂದಿನ ಸಾಕಷ್ಟು ವಿಡಿಯೋಗಳನ್ನು ನಾನು ಹೇಳಿದ್ದೆ, ಈ ಕ್ರಾಂತಿ ಬರೀ ಭ್ರಾಂತಿಯಷ್ಟೇ, ಒಂದಷ್ಟು ದಿನಗಳ ಕಾಲ ಸದ್ದು ಮಾಡಿ ಅದಾದ ಬಳಿಕ ತಣ್ಣಗಾಗತ್ತೆ ಅಂತ ಹೇಳಿ ಅದೇ ರೀತಿಯಾಗಿ ಆಯಿತು. ಆದರೆ ಇದೆಲ್ಲದರ ನಡುವೆ ಇದೀಗ DK shivakumar ಇನ್ನೊಂದು ಹೆಜ್ಜೆಯನ್ನ ಮುಂದಿಟ್ಟ ಹಾಗೆ ಕಾಣಿಸ್ತಾ ಇದೆ. ಈ ಬಾರಿ ಈ ವಿಚಾರವನ್ನ ತೀರಾ ಸೀರಿಯಸ್ ಆಗಿ ತೆಗೆದುಕೊಂಡ ಹಾಗೆ ಕಾಣಿಸ್ತಾ ಇದೆ. ಕಾರಣ, ಸಿಎಂ Siddaramaiah ನವರು ಬಜೆಟ್ ಮಂಡನೆಗೆ ಈಗಾಗಲೇ ತಯಾರಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಆದ್ರೆ ಆ ಬಜೆಟ್ ಮಂಡನೆಗೆ DK shivakumar ಅಸಹಕಾರವನ್ನ ತೋರಿದ್ದಾರೆ. ಅದು ಕೂಡ ಬಹಿರಂಗವಾಗಿ ತಮ್ಮ ನಡೆಯ ಮೂಲಕ ಇದೀಗ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ಯಾಕೋ ನೋಡಿದ್ರೆ ಇನ್ನೊಂದು ಹಂತಕ್ಕೆ ಹೋಗಿ ತಲುಪುವ ರೀತಿಯಲ್ಲಂತೂ ಕಾಣಿಸ್ತಾ ಇದೆ. ಹಾಗಾದ್ರೆ ರಾಜ್ಯದಲ್ಲಿ ಅಥವಾ ರಾಜ್ಯದ ರಾಜಕಾರಣದಲ್ಲಿ ಸದ್ಯಕ್ಕಾಗ್ತಿರುವಂತಹ ಬೆಳವಣಿಗೆ ಏನು ಅನ್ನೋದನ್ನ ಗಮನಿಸೋಣ. ಒಂದು ವೇಳೆ ಎಲ್ಲವೂ ಕೂಡ ತಣ್ಣಕ್ಕಾಗಿ ತಣ್ಣಗಾಗಿತ್ತು. ಅದರ ನಡುವೆ ಆಗಾಗ DK shivakumar ಬೆಂಬಲಿಗ ಶಾಸಕರು, ಅದರಲ್ಲೂ ವಿಶೇಷವಾಗಿ ರಾಮನಗರದ ಇಕ್ಬಾಲ್ ಹುಸೇನ್ ಅಂತೂ DK shivakumar ಅವರಿಗೆ ಏನೇನೆಲ್ಲ ಹೇಳಿ ಅವ್ರನ್ನ ಮೆಚ್ಚಿಸೋಕೆ ಸಾಧ್ಯವೋ ಅದೆಲ್ಲವನ್ನು ಕೂಡ ಮುಂದುವರ್ಸ್ಕೊಂಡು ಬರ್ತಾನೆ ಇದ್ರು. ಆಗ ಸಿಎಂ ಆಗ್ತಾರೆ, ಈಗ ಸಿಎಂ ಆಗ್ತಾರೆ ಅಂತ ಒಂದಷ್ಟು ಡೇಟ್ಗಳನ್ನು ಕೊಡ್ಕೊಂಡು ಬರ್ತಾ ಇದ್ರು. ಇತ್ತ Siddaramaiah ನವರ ಪರವಾಗಿಯೂ ಕೂಡ ಒಂದಷ್ಟು ಮಂದಿ Siddaramaiah ನವರನ್ನ ಮೆಚ್ಚಿಸುವ ರೀತಿಯಲ್ಲಿ ಮಾತಾಡ್ತಾ ಇದ್ರು. Siddaramaiah ನವರೇ ಮುಂದುವರಿತಾರೆ ಎನ್ನುವಂಥ ರೀತಿಯಲ್ಲಿ ಇಂಥದ್ದು ನಡೀತಾ ಇತ್ತು. ಅದರ ನಡುವೆಯೂ ಕೂಡ ಎಲ್ಲವೂ ಸರಿ ಆಯಿತು ಎನ್ನುವ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇತ್ತು. ಅದರ ನಡುವೆ ಇತ್ತೀಚೆಗೆ ಒಂದು ವಿಚಾರ ಸ್ಫೋಟ ಆಗಿದ್ದು ಯಾವುದು ಅಂದ್ರೆ ಅದು ಯತೀಂದ್ರ Siddaramaiah ಹೇಳಿಕೆಯ ಮೂಲಕ. ಒಂದು ಕಡೆಯಿಂದ ಯತೀಂದ್ರ ವಿರುದ್ಧ ಕೇಳಿಬರ್ತಿರುವ ಆರೋಪಗಳನ್ನು ನೀವು ಗಮನಿಸ್ತಾನೆ ಇದ್ದೀರಿ. ಮುಖ್ಯಮಂತ್ರಿಗಳ ಎಲ್ಲಾ ವಿಚಾರದಲ್ಲೂ ಕೂಡ ಹಸ್ತಕ್ಷೇಪವನ್ನು ಮಾಡ್ತಾರೆ, ಬೇರೆ ಬೇರೆಯವರ ಇಲಾಖೆಯಲ್ಲೂ ಕೂಡ ಮೂಗು ತೂರಿಸ್ತಾರೆ, ಇಂಥ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಇದೆ. ಅದು ಕೆ ಜೆ ಜಾರ್ಜ್ ರಾಜೀನಾಮೆ ಕೊಡ್ತಾರೆ ಎನ್ನುವ ಹಂತದವರೆಗೂ ಕೂಡ ಹೋಗಿತ್ತು, ನೀವೆಲ್ಲರೂ ಕೂಡ ಗಮನಿಸಿದ್ರೆ. ಅದೇ ಯತೀಂದ್ರ Siddaramaiah ಇತ್ತೀಚೆಗೊಂದು ಹೇಳಿಕೆಯನ್ನ ಕೊಟ್ಟರು. Siddaramaiah ನವರು ಬದಲಾಗೋದಿಕ್ಕೆ ಯಾವ ಕಾರಣಗಳು ಕೂಡ ಇಲ್ಲ, Siddaramaiah ನವರೇ ಮುಂದುವರಿತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೈಕಮಾಂಡ್ನಿಂದಲೂ ಕೂಡ ನಮಗೊಂದು ರೀತಿಯಲ್ಲಿ ಸ್ಪಷ್ಟವಾದಂಥ ಸಂದೇಶ ಸಿಕ್ಕಿದೆ ಎನ್ನುವ ರೀತಿಯಲ್ಲಿ ಯತೀಂದ್ರ ಹೇಳಿಕೆಯನ್ನ ಕೊಟ್ಟರು. ಯತೀಂದ್ರ ಈ ರೀತಿಯಾಗಿ ಹೇಳಿಕೆಯನ್ನ ಕೊಡ್ತಾ ಇದ್ದ ಹಾಗೆ ರಾಜ್ಯ ರಾಜಕೀಯದಲ್ಲಿ ಮತ್ತೊಮ್ಮೆ ಸಂಚಲನ ಸೃಷ್ಟಿಯಾಗಬಿಡ್ತು. ಅದರ ನಡುವೆ ಇದೀಗ DK shivakumar ಇನ್ನೊಂದು ಹೆಜ್ಜೆಯನ್ನ ಮುಂದೆ ಇಟ್ಟಿದ್ದಾರೆ. ಏನು ಅಂದರೆ, ಇವತ್ತು ಬಜೆಟ್ ಪೂರ್ವಭಾವಿ ಸಭೆ ನಡೀತಾ ಇದೆ. ಅದು ಕೂಡ ಯಾವ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಅಂದ್ರೆ DK shivakumar ಅವರ ಇಲಾಖೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಪ್ರಮುಖವಾಗಿ ಜಲಸಂಪನ್ಮೂಲ ಖಾತೆ ಹಾಗೆ ಬೆಂಗಳೂರು ನಗರಾಭಿವೃದ್ಧಿ ಖಾತೆಗೆ ಸಂಬಂಧಪಟ್ಟ ಹಾಗೆ ಇವತ್ತು ಸಂಜೆ ಪೂರ್ವಭಾವಿ ಸಭೆ ನಡೀತಾ ಇದೆ. ಆ ಸಭೆಯಲ್ಲಿ DK shivakumar ಅವರು ಇರಲೇಬೇಕಾಗಿತ್ತು, ಯಾಕಂದ್ರೆ ಅವರ ಉಸ್ತುವಾರಿಯ ಇಲಾಖೆ ಅಥವಾ ಅವರ ಇಲಾಖೆ ಅದು. ಆದ್ರೆ ಇವತ್ತಿನ ಆ ಸಭೆಗೆ DK shivakumar ಗೈರಾಗ್ತಾ ಇದ್ದಾರೆ, ಅದರ ಬದಲಾಗಿ ದೆಹಲಿಗೆ ಹೋಗ್ತಾ ಇದ್ದಾರೆ. ಇಷ್ಟು ದಿನಗಳ ಕಾಲ ದೆಹಲಿಗೆ ಹೋಗದಂತ DK shivakumar ಸಭೆ ಇದ್ದ ದಿನವೇ ದೆಹಲಿಗೆ ಹೋಗೋದಿಕ್ಕೆ ಬಹಳ ಸ್ಪಷ್ಟವಾದಂತ ಕಾರಣ ಇದೆ. ಆ ಮೂಲಕ ಸ್ಪಷ್ಟವಾದಂತ ಸಂದೇಶವನ್ನು ಕೂಡ ರವಾನೆ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ಎಲ್ಲವನ್ನೂ ಕೂಡ ತಡ್ಕೊಂಡಿದ್ದೆ, ಆದ್ರೆ ಈಗ ಬಜೆಟ್ ಮಂಡನೆಗೂ ಮುನ್ನವೇ ಒಂದು ನಿರ್ಧಾರಕ್ಕೆ ಬರಬೇಕು ಎನ್ನುವ ರೀತಿಯಲ್ಲಿ DK shivakumar ಹೈಕಮಾಂಡ್ಗೆ ಒಂದು ಬಲವಾದಂತ ಸಂದೇಶವನ್ನು ರವಾನೆ ಮಾಡ್ತಿದ್ದಾರೆ. ಅದರ ಜೊತೆಗೆ Siddaramaiah ನವರು ಮಂಡಿಸ್ತಾ ಇರುವಂತಹ ಈ ಬಜೆಟ್ಗೆ ನನ್ನ ಅಸಹಕಾರ ಇದೆ, ಯಾಕಂದ್ರೆ ಅವರು ಸಿಎಂ ಆಗಿ ಬಜೆಟ್ ಮಂಡಿಸೋದಿಕ್ಕೆ ನನ್ನ ಒಪ್ಪಿಗೆ ಇಲ್ಲ ಎನ್ನುವ ರೀತಿಯಲ್ಲಿ, ಯಾಕಂದ್ರೆ ಈ ಅವಧಿಗೆ ನನಗೆ ಆ ಸ್ಥಾನ ಸಿಗಬೇಕು ಎನ್ನುವ ರೀತಿಯಲ್ಲಿ DK shivakumar ಇದೀಗ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ. ಇವತ್ತು ದಿಢೀರ್ ಅಂತ ಹೇಳಿ ದೆಹಲಿಗೆ ಹೊರಟು ನಿಂತಿದ್ದಾರೆ. ಸದ್ಯ ಬೆಂಗಳೂರಿನ ತಾಜ್ ಹೋಟೆಲ್ನಲ್ಲಿದ್ದಾರೆ. ಎರಡು ಸರ್ತಿ ದೆಹಲಿಗೆ ಟಿಕೆಟ್ ಬುಕ್ ಆಗಿತ್ತು, ಎರಡು ಬಾರಿಯೂ ಕೂಡ ಕ್ಯಾನ್ಸಲ್ ಆಯಿತು, ಯಾಕೆ ಅಂತ ಗೊತ್ತಿಲ್ಲ. ಈಗ ಮಧ್ಯಾಹ್ನಕ್ಕೆ ಮತ್ತೊಮ್ಮೆ ಟಿಕೆಟ್ ಬುಕ್ ಆಗಿದೆಯಂತೆ. ಹೀಗಾಗಿ ಮಧ್ಯಾಹ್ನ ದೆಹಲಿಗೆ ತೆರಳುವಂತ ಸಾಧ್ಯತೆ ಇದೆ. ಅಲ್ಲಿ ಬಹುತೇಕ ರಾಹುಲ್ ಗಾಂಧಿ ಭೇಟಿಗೆ ಪ್ರಯತ್ನ ಪಡುವಂತ ಸಾಧ್ಯತೆ ಇದೆ, ಅಥವಾ ಪ್ರಿಯಾಂಕಾ ವಾದ್ರಾ ಭೇಟಿ ಆಗುವಂತ ಸಾಧ್ಯತೆಯೂ ಕೂಡ ಇದೆ. ಅಲ್ಲೊಂದಷ್ಟು ಚರ್ಚೆಯನ್ನ ಮಾಡಿ ಅಲ್ಲಿ ಮತ್ತಷ್ಟು ಒತ್ತಡ ಹೇರುವಂತ ತಂತ್ರವನ್ನ DK shivakumar ಇದೀಗ ಅನುಸರಿಸುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಈ ಅವಕಾಶವನ್ನ ಬಿಟ್ಟರೆ ಮತ್ತೆ ಅವಕಾಶ ಸಿಗುವಂತ ಸಾಧ್ಯತೆ ಕಡಿಮೆ. ಹೀಗಾಗಿ ಈ ಒಂದು ಬಜೆಟ್ ಮಂಡನೆಯ ಸಂದರ್ಭದ ಒಂದು ಅವಕಾಶ ಇದೆಯಲ್ಲ, ಇದನ್ನೇ DK shivakumar ಇದೀಗ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಒಂದು ಬಜೆಟ್ ಮಂಡನೆಗೆ ಮುನ್ನಗೆ ಮುನ್ನವೇ ನನಗೆ ಅವಕಾಶವನ್ನ ಮಾಡಿಕೊಡ್ಬೇಕು, ಇಲ್ಲ ಅಂತಾದ್ರೆ Siddaramaiah ನವರು ಬಜೆಟ್ ಅನ್ನ ಮಂಡಿಸ್ತಾ ಇದ್ದ ಹಾಗೆ ಆ ಅವಕಾಶವನ್ನ ನನಗೆ ಮಾಡಿಕೊಡಬೇಕು ಎನ್ನುವಂತ ರೀತಿಯಲ್ಲಿ. ಹೀಗಾಗಿ ಬಹಳ ಕುತೂಹಲ ಮೂಡಿಸಿದೆ ಈ ಬಾರಿ ಏನಾಗುತ್ತೆ ಅಂತ ಹೇಳಿ. ಹೈಕಮಾಂಡ್ ಕಡೆಯಿಂದ ಸ್ಪಷ್ಟವಾದಂತಹ ಸಂದೇಶ ಸಿಗದೇ ಇದ್ರೆ DK shivakumar ಮುಂದಿನ ನಡೆ ಏನು ಅನ್ನೋದು ಕೂಡ ಇದೀಗ ಕುತೂಹಲ ಮೂಡಿಸ್ತಾ ಇದೆ. ಅವರ ಬೆಂಬಲಿಗಾಗಿರುವಂತಹ ಇಕ್ಬಾಲ್ ಹುಸೇನ್ ಮತ್ತೆ ಮತ್ತೆ ಹೇಳ್ತಿದ್ದಾರೆ DK shivakumar ಜೊತೆಗೆ ಎಂಬತ್ತರಿಂದ ತೊಂಬತ್ತು ಶಾಸಕರಿದ್ದಾರೆ ಅಂತ. DK shivakumar ಮಾಧ್ಯಮಗಳ ಮುಂದೆ ಮಾತನಾಡುವಾಗ ಇಕ್ಬಾಲ್ ಹುಸೇನ್ ಅವರಿಗೆ ಬೈತಾರೆ, ಹೆಂಗೆಲ್ಲ ಬಹಿರಂಗವಾಗಿ ಹೇಳಿಕೆ ಕೊಡಬೇಡಿ ಅಂತ. ಅದರ ಒಳಗೊಳಗೆ ಏನು ಅಂದ್ರೆ DK shivakumar ಅವರೇ ಆ ರೀತಿಯಾಗಿ ಹೇಳಿಕೆಯನ್ನ ಕೊಡಿಸ್ತಿರ್ತಾರೆ ಅವರ ಒಂದಷ್ಟು ಬೆಂಬಲಿಗ ಶಾಸಕರ ಮೂಲಕ. ಈಗಾಗಲೇ DK shivakumar ಅವರ ಮೂಲಕ ಸ್ಪಷ್ಟವಾಗಿ ಹೇಳುವಂತ ಪ್ರಯತ್ನವನ್ನ ಪಡ್ತಿದ್ದಾರೆ, ನನ್ನ ಜೊತೆಗೆ ಎಂಬತ್ತರಿಂದ ತೊಂಬತ್ತು ಶಾಸಕರು ಇದ್ದಾರೆ ಎನ್ನುವಂತ ರೀತಿಯಲ್ಲಿ. ಇತ್ತ ಸತೀಶ್ ಜಾರಕಿಹೊಳಿ ಅದಕ್ಕೆ ಕೌಂಟರ್ ಎನ್ನುವ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ರು. ಹೀಗಾಗಿ ಈ ಬಾರಿಯ ಬೆಳವಣಿಗೆ ಸಹಜವಾಗಿಯೇ ರಾಜ್ಯದಲ್ಲಿ ಕುತೂಹಲವನ್ನ ಮೂಡಿಸ್ತಾ ಇದೆ. ಏನಾದ್ರೊಂದು ಆಗಬಹುದು ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಲೆಕ್ಕಾಚಾರಗಳು ನಡೀತಾ ಇದೆ. ಅದರ ಆಚೆಗೆ ಒಂದಷ್ಟು ರಾಜಕೀಯ ವಿಶ್ಲೇಷಕರು ಹೇಳುವಂತಹ ಪ್ರಕಾರವಾಗಿ ಕೊನೆಯ ಅವಧಿಯವರೆಗೂ ಕೂಡ, ಅಂದ್ರೆ ಪೂರ್ಣ ಅವಧಿ ಏನಿದೆ ಅದನ್ನು Siddaramaiah ಕಂಟಿನ್ಯೂ ಮಾಡಬಹುದು. ಇಲ್ಲ ಅಂತಾದ್ರೆ ಹೆಚ್ಚು ಕಡಿಮೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಕೊನೆಯ ಒಂದು ವರ್ಷಗಳ ಕಾಲ ಅವಕಾಶವನ್ನು ಮಾಡಿಕೊಡ್ಬೋದು. ಇಲ್ಲ ಅಂತಾದ್ರೆ ಇಬ್ಬರ ಮೂರನೇವರ ಲಾಭ ಎನ್ನುವ ಜಗಳ ಎನ್ನುವ ರೀತಿಯಲ್ಲಿ ನಾಲ್ಕನೇವರಿಗೆ ಲಾಭ ಎನ್ನುವ ರೀತಿಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಅವಕಾಶ ಸಿಕ್ಕರೂ ಕೂಡ ಅಚ್ಚರಿ ಇಲ್ಲ ಎನ್ನುವಂತ ಮಾತುಗಳು ಕೇಳಿಬರ್ತಾ ಇದೆ. ಕಾರಣ ಏನಪ್ಪಾ ಅಂದ್ರೆ Siddaramaiah ನವರು ಮುಂದುವರಿಯೋದಕ್ಕೆ DK shivakumar ಅವರು ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟೆಲ್ಲ DK shivakumar ಸರ್ಕಸ್ ಮಾಡಿ ಮುಖ್ಯಮಂತ್ರಿ ಪದವಿಯನ್ನ ಪಡೆಯೋದಿಕ್ಕೆ Siddaramaiah ನವರು ಅವಕಾಶವನ್ನ ಮಾಡಿಕೊಡೋದಿಕ್ಕೆ ರೆಡಿ ಇಲ್ಲ. ಹೀಗಾಗಿ ಇವರಿಬ್ಬರ ಜಗಳ ಹೀಗಲೇ ಹೀಗೆ ಆಗ್ತಾ ಇರಲಿ ಎನ್ನುವ ರೀತಿಯಲ್ಲಿ ಮೂರನೇವರಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೋ ಅಥವಾ ನಾಲ್ಕನೆಯವರಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಲಾಭ ಪಡೆಯುವಂತ ಸಾಧ್ಯತೆಗಳಂತೂ ಕಂಡು ಬರ್ತಾ ಇದೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.